ಈ ಗುಡ್ಡನೇ ಫುಲ್ ಇದು ಮಾಡಿದ್ರೆ, ಬೆಟ್ಟನೇ ಇಲ್ಲದ ರೀತಿ ಮಾಡಿದ್ರೆ ಅದು ಎಷ್ಟು ಸಾವಿರ ಕೋಟಿ ಆಗುತ್ತೆ. ಆ ಥರ ಖನಿಜ ಸಂಪತ್ತಿದೆ. ಆಮೇಲೆ ಆ ಥರ
ಅದನ್ನ ಕಾಯ್ತಾ ಇರೋದೇ ನಾಗಸರ್ಪ.
ಸರ್ಪ. ಯಡಿಯೂರಪ್ಪನವ್ರ ಸರ್ಕಾರ ಮಾಡಿದ್ರಲ್ಲ, ಅವರೆಲ್ಲ ಮತ್ತೆ ಬೈ ಎಲೆಕ್ಷನ್ ಅಲ್ಲಿ ಗೆಲ್ಬೇಕಲ್ಲ, ಅವ್ರ ಫ್ಯಾಮಿಲಿಯವರೆಲ್ಲ ಬಂದು ಗುಂಡಲ್ಲಿ ಕೇಳ್ಕೊಂಡು ಹೋಗಿದ್ರು.
ಹ್ಮ್ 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 ಹೌದು.
ಅವ್ರಿಗೂ ಸಹಿತ ಬಲಗಡೆಗಾಗಿತ್ತು. ಅವ್ರು ಗೆದ್ರು. ಗೆದ್ದ ಒಂದು ತಿಂಗಳು ತುಂಬೋದ್ರೊಳಗೆ ಅವರು MLA ಅವ್ರನ್ನ ಕರ್ಕೊಂಡು ತಾಯಿ, ಗಂಡ, ಹೆಂಡತಿ, ಮಕ್ಕಳು, MLA ಅವರು ಎಲ್ಲ ಬಂದು ಒಂದ್ ದಿವಸ ಇಲ್ಲಿ
ಗೌರ್ಮೆಂಟ್ ಜಾಬ್ ಬೇಕು ಅಂತೇಳಿ ಆಗಿರ್ಲಿಲ್ಲ. ಇಲ್ಲಿಗೆ ಬಂದ ನಂತರ ನಾವು ಇಲ್ಲಿ ಕೇಳ್ಕೊಂಡ್ಮೇಲೆ, ಈ ಭಗವಂತನ ಹತ್ರ ಕೇಳಿದ್ಮೇಲೆ ನಮ್ಗೆ ಗೌರ್ಮೆಂಟ್ ಜಾಬ್ ಆಗಿದೆ. ಇಬ್ರಿಗೂ ಗೌರ್ಮೆಂಟ್ ಕೆಲಸ ಸಿಕ್ಕಿದೆ.
ನಮ್ಗೆ ಭಾಳ ಆಶ್ಚರ್ಯ ಆಯಿತು, ವಿಸ್ಮಯ ಅಂತಲೇ ಹೇಳ್ಬೋದು. ನೀವೇನು ಅನ್ಕೊಂಡು ಕೇಳ್ತೀರಾ ಅದು ಪ್ರಸಾದ ಕೊಡ್ಬೇಕಾಗುತ್ತೆ ಅನ್ನೋದಾದ್ರೆ ಬಲಕ್ಕೆ ತಿರುಗುತ್ತೆ, ಇಲ್ಲ ಅಂದ್ರೆ ಆಗಲ್ಲ ನಿಧಾನ ಆಗುತ್ತೆ ಅಂದ್ರೆ ಎಡಕ್ಕೆ ತಿರುಗುತ್ತೆ.
Hassan ಜಿಲ್ಲೆಯ channarayapatna ತಾಲೂಕಿನ chikkonahally ಎಂಬ ಗ್ರಾಮದಲ್ಲಿರುವ amaragiriranganathaswamygudda. ಸ್ನೇಹಿತರೆ, ಈ ಗುಡ್ಡ ಬೆಟ್ಟ ಸುತ್ತಮುತ್ತಲಿನ ಪ್ರದೇಶವನ್ನು ಒಂದು ನಾಗಸರ್ಪ ಕಾಯುತ್ತಿದೆ ಅಂದ್ರೆ ನೀವು ನಂಬ್ತೀರಾ? ಖಂಡಿತ ನಂಬಲೇಬೇಕು.
ನಮಸ್ತೆ, ನಾನು ಗುಡ್ಡದ ರಂಗನಾಥ ಸ್ವಾಮಿ ದೇವಸ್ಥಾನದ ಅರ್ಚಕರು. ನಾವು 5 ಜನ ಅರ್ಚಕರಿದ್ದೀವಿ. ಅದರಲ್ಲಿ ನಾನು ಪಾರ್ಥಸಾರಥಿ ಅಂತ. ಪ್ರತಿ ಅಮಾವಾಸ್ಯೆಯಿಂದ ಅಮಾವಾಸ್ಯೆಗೂ ಒಬ್ಬೊಬ್ಬರು ಅರ್ಚಕರುಗಳು ಚೇಂಜ್ ಆಗ್ತಾ ಇರ್ತೀವಿ. ಇದು ಅಮರಗಿರಿ ಗುಡ್ಡದ ರಂಗನಾಥ ಸ್ವಾಮಿ ಅಂತ ಹೆಸರು. ಅಮರಗಿರಿ ಅಂತ ಅಂದರೆ ಅಮರರು ಅಂತ ಅಂದರೆ ದೇವತೆಗಳು, ಗಿರಿ ಅಂದರೆ ಬೆಟ್ಟ, ದೇವತೆಗಳು ವಾಸ ಮಾಡೋ ಅಂಥ ಬೆಟ್ಟ ಅಮರಗಿರಿ ಗುಡ್ಡದ ರಂಗನಾಥ ಸ್ವಾಮಿ ಅಂತ. ಇದು ಮೂಲ ಸ್ಥಾಪನೆ ಆಗಿದ್ದು 12ನೇ ಶತಮಾನದಲ್ಲಿ ಶ್ರೀ ರಾಮಾನುಜಾಚಾರ್ಯರು ತಮಿಳುನಾಡಿನಲ್ಲಿ ಇದ್ದಾಗ ಅಲ್ಲಿಯ ದ್ರಾವಿಡರು ಅವರನ್ನು ಉಚ್ಚಾಟನೆ ಮಾಡಿದ್ರು. ಅವರು ಉಚ್ಚಾಟನೆ ಮಾಡಿದಾಗ ಕರ್ನಾಟಕಕ್ಕೆ ವಲಸೆ ಬಂದು ಮೇಲ್ಕೋಟೆಯಲ್ಲಿ ನೆಲೆಸಿ ಅಲ್ಲಿಂದ ಈ ಧರ್ಮ ಪ್ರಚಾರ ಮಾಡ್ಕೊಂಡು ರಾಜ ವಿಷ್ಣುವರ್ಧನನ ಆಶ್ರಯದಲ್ಲಿ ಕರ್ನಾಟಕದಲ್ಲಿ ಸಂಚಾರ ಮಾಡ್ತಾ ಇದ್ದಾಗ ಇಲ್ಲಿ ನುಗ್ಗೇಹಳ್ಳಿ, ಅಗ್ರಹಾರ ಬೆಳಗುಲಿ ಇಲ್ಲೆಲ್ಲ ಸಂಚಾರ ಮಾಡ್ಕೊಂಡು ಅವರು ಕತ್ಲಾಯಿತು ಅಂತ ಅಂದರೆ ತಂಗಬೇಕಾದ್ರೆ ಯಾವುದೇ ಒಂದು ಜನವಸತಿ ಕೇಂದ್ರ ಅಂತ ಕಡೆ ಮಲಗ್ತಿರ್ಲಿಲ್ಲ ಅವರು. ಯಾವುದಾದ್ರು ಒಂದು ಅವರಿಗೆ ಎಲ್ಲಿ ಇಷ್ಟ ಬರುತ್ತೋ ಅಲ್ಲಿ ಗುಡ್ಡ ಇರ್ಬೋದು, ಕಾಡಿರ್ಬೋದು, ಮೇಡಿರ್ಬೋದು, ಆ ಥರ ಬಂದಾಗ ಒಂದು ರಾತ್ರಿ ಇಲ್ಲಿ ಮಲಗಿದ್ರಂತೆ. ಅವಾಗ ಏನು ದೇವಸ್ಥಾನ ಗಿವಸ್ಥಾನ ಏನು ಇರಲಿಲ್ಲ ಇಲ್ಲಿ. ಅವರು ಮಲಗಿದಾಗ ಈಗ ಏನು ಜನಗಳು ತಮ್ಮ ಕೋರಿಕೆ ಈಡೇರ್ಸೋಕ್ಕೆ ಗುಂಡು ಪ್ರಶ್ನೆ ಕೇಳ್ತಾರೆ, ಆ ಕಲ್ಲನ್ನು ತಲೆದಿಂಬಿಗೆ ಇಟ್ಕೊಂಡು ಅದ್ರ ಮೇಲೆ ಒಂದು ಶಲ್ಯ ಇನ್ನೊಂದು ಶಲ್ಯ ಹಾಸ್ಕೊಂಡು ಮಲಗಿದ್ರಂತೆ. ಅವ್ರಿಗೆ ಆ ರಾತ್ರಿ ಏನೋ ಒಂದು ದಿವ್ಯ ಶಕ್ತಿ ಗೋಚರ ಆದಾಗ ಆಗಿದೆ.
ಆಮೇಲೆ ಏನು ಇಷ್ಟೊಂದು ಇದಾಗ್ತಾ ಇದೆಯಲ್ಲ ಅಂತ ಹೇಳ್ಬಿಟ್ಟು ಸುತ್ತಮುತ್ತ ಹಳ್ಳಿಯ ಯಜಮಾನ್ರುಗಳು, ಅಂದರೆ ಆ ಕಾಲದಲ್ಲಿ ಪಾಳ್ಯಗಾರರು ಅಂತ ಹೇಳೋರು, ಅಂಥವ್ರನ್ನೆಲ್ಲ ಕರೆಸಿ ಹೇಳಿದ್ರಂತೆ, ಇದು ಅಂತಿಂಥ ಸಾಮಾನ್ಯವಾದಂಥ ಕ್ಷೇತ್ರ ಅಲ್ಲ, ಇದು ಮುಂದಕ್ಕೆ ಸಾವಿರಾರು ಲಕ್ಷಾಂತರ ಜನಗಳು ಬರೋ ಅಂಥ ಒಂದು ಕ್ಷೇತ್ರ ಆಗುತ್ತೆ. ಹಾಗಾಗಿ ನೀವು ಇಲ್ಲಿ ಯಾವುದಾದ್ರೂ ಒಂದು ವಿಷ್ಣುವಿನ ಪ್ರತಿಮೆನ ಪ್ರತಿಷ್ಠಾಪನೆ ಮಾಡಿಸಿ ಪಾಂಚರಾತ್ರ ಆಗಮ ರೀತಿ ಪ್ರತಿನಿತ್ಯ ತಪ್ಪದಲ್ಲೇ ಆರಾಧನೆ ವ್ಯವಸ್ಥೆ ಮಾಡಿ, ಇಲ್ಲಿ ಸ್ಥಳೀಯವಾಗಿರ್ಬೋದು, ಹೊರಗಡೆ ಇರ್ಬೋದು, ಎಲ್ಲ ಭಕ್ತಾದಿಗಳಿಗೆ ತಮ್ಮ ಕೋರಿಕೆಗಳನ್ನ ಈಡೇರ್ಸೋ ಅಂತ ಒಂದು ಶಕ್ತಿ ಕೇಂದ್ರ ಆಗುತ್ತೆ ಅಂತ ಹೇಳಿ ಹೋದ್ರಂತೆ ಇಲ್ಲಿಂದ. ಆಮೇಲೆ ಮತ್ತೆ ಯಜಮಾನ್ರುಗಳೆಲ್ಲ ಸೇರಿ ಏನು ಮಾಡೋದು ಈ ಥರ ಹೇಳೋದ್ರಲ್ಲ ಅಂದರು. ಅವತ್ತಿನ ಅವರ ಶಕ್ತಿ ಅನುಸಾರ ಸೇರ್ಕೊಂಡು ಯಾರೋ ಒಬ್ಬ ಶಿಲ್ಪಿನೂ ಕರೆದು ಅವನಿಗೆ ವಿಗ್ರಹ ಕೆತ್ಕೊಡೋಕೆ ಕೇಳಿದ್ರು. ಯಾವುದಾದ್ರೂ ಒಂದು ವಿಗ್ರಹ ಕೆತ್ಕೊಡು ಇಲ್ಲಿ ವಿಷ್ಣುಗೆ ಸಂಬಂಧಪಟ್ಟಿದ್ದು ಅಂತ ಅವನು ಶ್ರೀರಾಮರ ವಿಗ್ರಹನ ಕೆತ್ತನೆ ಮಾಡ್ದ. ಆಮೇಲೆ ಎಲ್ಲ ಸೇರಿ ಅವತ್ತಿನ ಮಟ್ಟಕ್ಕೆ ಒಂದು ಎರಡು ಅಂಕಣ, ಒಂದು ಗರ್ಭ ಅಂಕಣ, ಒಂದು ಸುಖನಾಸಿ ಅಷ್ಟೇ, ಆ ಥರದಲ್ಲಿ ಒಂದು ಇದು ಮಾಡಿ ಆ ವಿಗ್ರಹನ ಪ್ರತಿಷ್ಠಾಪನೆ ಮಾಡಿ ನಮ್ಮ ಪೂರ್ವಜರಿಂದ ಆ ಕಾಲದಿಂದಲೂ ನಾವು ಆರಾಧನೆ ಮಾಡ್ಕೊಂಬತ್ತಾ ಇರೋದು. ನಮ್ಮ ಪೂರ್ವಜರು ಆರಾಧನೆ ಮಾಡ್ಕೊಂಬತ್ತಾ ಇದ್ರು. ಆಮೇಲೆ ಅವರು ರಾಮಾನುಜಾಚಾರ್ಯರು ಹೋಗ್ಬೇಕಾದ್ರೆ ನೀವು ಯಾವ ವಿಗ್ರಹ ಪ್ರತಿಷ್ಠಾಪನೆ ಮಾಡ್ತೀರಿ, ಈ ಕಲ್ಲನ್ನು ಸಹಿತ ಕಾಲತ್ರ ಇಟ್ಟು ಪೂಜೆ ಮಾಡ್ತಾಯಿರಿ, ಅದರ ಶಕ್ತಿ ಇದು ನಿಮಗೆ ಮುಂದೆ ಗೊತ್ತಾಗುತ್ತೆ ಅಂತ ಹೇಳಿ ಹೋಗಿದ್ರಂತೆ. ಅದೇ ಪ್ರಕಾರ ವಿಗ್ರಹ ಪ್ರತಿಷ್ಠಾಪನೆ ಆದ ದಿವಸದಿಂದನೂ ಆ ಕಲ್ಲನ್ನು ದೇವ್ರ ಪಾದದ ಹತ್ರ ಇಟ್ಟು ನಿತ್ಯ ದೇವ್ರಿಗೆ ಏನು ಆರಾಧನೆ ಮಾಡ್ತೀವಿ ಅದೇ ಥರ ಗುಂಡು ಕಲ್ಲಿಗೂ ಪೂಜೆ ಪುನಸ್ಕಾರಗಳು ಮಾಡ್ಕೊಂಬತ್ತಾ ಇದ್ರು. ಆಮೇಲೆ ಆಗ ಇಲ್ಲಿ ದೇವ್ರ ಹತ್ರ ಪ್ರಶ್ನೆ ಕೇಳಬೇಕಾದ್ರೆ ಒಂದು ಪದ್ಧತಿ ಇತ್ತು. ಕಣಗಲು ಹೂವು, ಕಣಗಲು ಮೊಗ್ಗುಗಳನ್ನ ಅಲಂಕಾರ ಮಾಡಿ ಮಗ್ಗಿನಲ್ಲಿ ಪ್ರಶ್ನೆ ಕೇಳೋರು. ಬಲಗಡೆ ಮೊಗ್ಗು ಬಿದ್ದರೆ ನೀವು ಕೇಳ್ತಾ ಇರೋದು ಆಗುತ್ತೆ ಅಂತ, ಎಡಗಡೆ ಮೊಗ್ಗು ಬಿದ್ದರೆ ಆಗಲ್ಲ ಅಂತ, ಆ ಟೈಪ್ ನಡ್ಕೊಂಬತ್ತಾ ಇತ್ತು. ನೋಡೋಣ ದೇವ್ರನ್ನ ಮೊಗ್ಗೆ ಕೇಳ್ಬಿಡೋಣ ಅಂತ ಎಲ್ಲ ತೀರ್ಮಾನ ಮಾಡಿ ಮೊಗ್ಗಿನ ಅಲಂಕಾರ ಮಾಡಿರಂತೆ, ಬಲಗಡೆ ಕೊಡ್ತಂತೆ, ಅದಕ್ಕೆ ಉಪಯೋಗಿಸ್ಕೋಬೋದು, ಅದಿರೋದೇ ಅದಕ್ಕೆ ಅನ್ನೋ ಥರದಲ್ಲಿ. ಆದ್ರೂ ಜನಕ್ಕೆ ಸಮಾಧಾನ ಆಗಲಿಲ್ಲ. ಮತ್ತೆ ಪೂಜೆ ಪುನಸ್ಕಾರ ಎಲ್ಲ ಮಾಡಿ ಅವತ್ತಿನ ನಮ್ಮ ಪೂರ್ವಜರು ಯಾರು ಅವತ್ತು ಪೂಜೆಗೆ ಬಂದಿದ್ರು ಅವರನ್ನ ಆ ಗುಂಡು ಕಲ್ಲನ್ನ ಮಾಮೂಲಿ ದೇವರ ಎದುರುಗಡೆ ಇಟ್ಟು ಗುಂಡು ಕಲ್ಲಿನಲ್ಲಿ ಕೇಳಿರಂತೆ, ನೋಡಪ್ಪ ಇವ್ರು ಹೇಳ್ತಾ ಇರೋ ಥರದಲ್ಲಿ ಉಪಯೋಗಿಸ್ಕೋಬೋದು ಅನ್ನೋ ಹಂಗಿದ್ರೆ ಬಲಕ್ಕೆ ಕೊಡು, ಏ ಬೇಡ ಅದು ಕಾಲಿಟ್ಟು ಕೂರಬಾರ್ದು ಅನ್ನೋ ಹಂಗಿದ್ರೆ ಎಡಕ್ಕೆ ಕೊಡು, ನೀವು ಬಲಕ್ಕೆ ಕೊಟ್ಟರೆ ಇನ್ಮೇಲೆ ನಾವು ಅದರಲ್ಲಿ ನಮ್ಮ ಕೋರಿಕೆಗಳ್ನ ಈಡೇರ್ಸ್ಕೊಂತೀವಿ ಅಂತೇಳಿ ಹೇಳಿದ್ರು.
ಆಗ ಪೂಜೆ ಮಾಡಿ ಕೂತಾಗ ಅದು ಬಲಗಡೆ ತಿರುಗ್ತಂತೆ. ಅಲ್ಲಿಗೆ ಎಲ್ಲರಿಗೂ ಒಂದು ಸಮಾಧಾನ ಆಯಿತು. ಅವತ್ತಿಂದನೂ ಪದ್ಧತಿ ಅದನ್ನು ನಡ್ಕೊಂಬಂದಿದೆ. ಯಾವಾಗ ದೇವ್ರ ಪ್ರತಿಷ್ಠಾಪನೆ ಆದ ವರ್ಷನೇ ಈ ದೇವ್ರ ಪ್ರತಿಷ್ಠಾಪನೆಗೆ ಎಷ್ಟು ಶತಮಾನಗಳ ಇತಿಹಾಸ ಇದೆಯೋ ಆ ಕಲ್ಲಿಗೂ ಅಷ್ಟೇ ಇತಿಹಾಸ ಇದೆ. ಮತ್ತು ಆ ಕಲ್ಲು ಯಾವಾಗಲೂ ಬದಲಾಯಿಸಿಲ್ಲ, ಆಗ್ಲಿಂದಲೂ ಅದೇ ಕಲ್ಲು.
ನಮಸ್ಕಾರ, ನಾವು channarayapatna ತಾಲೂಕಿನವರೇನೆ. ತುಂಬಾ ವರ್ಷಗಳಿಂದ ನಾವು ಇದೇ ದೇವಸ್ಥಾನಕ್ಕೆ ಬರ್ತಾ ಇದೀವಿ. ನಮಗೆ ನಮ್ಮ ಮನೆಯಲ್ಲಿ ಏನೇ ಕಷ್ಟಗಳಿರ್ಲಿ ಏನೇ ಇರಲಿ, ನಾವು ಇಲ್ಲಿಗೆ ಬಂದು ಪೂಜೆ ಮಾಡಿಸ್ಕೊಂಡು ಇಲ್ಲಿ ಕೇಳ್ಕೊಂಡು ಹೋದ್ರೆ ನಮ್ಗೆಲ್ಲದೂ ಒಳ್ಳೇದಾಗ್ತಾ ಇದೆ ಏನೇ ಅನ್ಕೊಂಡ್ರು. ಹಾಗಾಗಿ ಇಲ್ಲಿ ಒಂದು ಇದ್ರ ದೇವಸ್ಥಾನದ ಪವಾಡ ಏನಪ್ಪಾ ಅಂತ ಅಂದ್ರೆ, ಇಲ್ಲಿ ಒಂದು ಕಲ್ಲಿದೆ. ಆ ಕಲ್ ಮೇಲೆ ಕುತ್ಕೊಂಡು ನಾವು ಏನೇ ಒಂದು ನಮ್ಗೆ ಆಗ್ಬೇಕು ಅಂತಂದ್ರೆ ಅದನ್ನ ಈ ಕಡೆ ಈ ಕೆಲಸ ನಮ್ಗೆ ಆಗತ್ತೆ ಅಂದ್ರೆ ಬಲಗಡೆ ತಿರುಗು ಅಥವಾ ಎಡಗಡೆ ತಿರುಗಿ ಅಂತ ಕೇಳ್ಕೊಂಡ್ರೆ ಅದು ಅದೇ ತರನೇ ತಿರುಗುತ್ತೆ. ಇದು ಈ ಒಂದು ದೇವಸ್ಥಾನದ ವಿಶೇಷ. ಮತ್ತೆ ಇಲ್ಲಿ ಬಂದು ಬೇಡ್ಕೊಂಡವ್ರಿಗೆ ಪ್ರತಿಯೊಬ್ಬರಿಗೂ ಕೂಡ ಎಲ್ಲದೂ ಒಳ್ಳೇದಾಗಿದೆ. ನಮ್ಗೆ ಒಂದು ಆರೋಗ್ಯ ಸರಿ ಇರ್ಲಿಲ್ಲ ಅಂತ ಹೇಳ್ಬಿಟ್ಟು ನಾವು ಇಲ್ಲಿಗೆ ಬಂದಿದ್ವಿ ಸ್ಟಾರ್ಟಿಂಗ್ ಅಲ್ಲಿ ಫಸ್ಟ್, ಈಗ ಒಂದು 10 ವರ್ಷದ ಹಿಂದೆ. ಇಲ್ಲಿಗೆ ಬಂದ ನಂತರ ನಮ್ಗೆ ಯಾವುದೇ ಹಾಸ್ಪಿಟ್ಲಿಗೆ ಹೋದ್ರು ಎಲ್ಲೂ ಹುಷಾರಾಗಿರ್ಲಿಲ್ಲ. ಆ ಎಲ್ಲಾ ಆಸ್ಪತ್ರೆ ಸುತ್ತಿ ಲಾಸ್ಟಿಗೆ ಇಲ್ಲಿಗೆ ಬಂದ್ಮೇಲೆ ನಮ್ಗೆ ಹುಷಾರಾಗಿದ್ದು, ನಮ್ಮ ಮನೆಯವರಿಗೆ ಹುಷಾರಿರ್ಲಿಲ್ಲ. ಅದಾದ ನಂತರ ನಾವು ನಮ್ಮ ಕೆಲಸದ ವಿಚಾರವಾಗಿ ನಾವು ತುಂಬಾ ಸಲ ಇದ್ ಮಾಡಿದ್ವಿ, ಗೌರ್ಮೆಂಟ್ ಜಾಬ್ ಬೇಕು ಅಂತೇಳಿ, ಆಗಿರ್ಲಿಲ್ಲ. ಇಲ್ಲಿಗೆ ಬಂದ ನಂತರ ನಾವು ಇಲ್ಲಿ ಕೇಳ್ಕೊಂಡ್ಮೇಲೆ, ಈ ಭಗವಂತನ ಹತ್ರ ಕೇಳಿದ್ಮೇಲೆ ನಮ್ಗೆ ಗೌರ್ಮೆಂಟ್ ಜಾಬ್ ಆಗಿದೆ, ಇಬ್ರಿಗೂ ಗೌರ್ಮೆಂಟ್ ಕೆಲಸ ಸಿಕ್ಕಿದೆ. ಮತ್ತೆ ಈಗ ನಾವು ಇಲ್ಲಿಗೆ ಬಂದ ಮೇಲೆ ಎಲ್ಲ ಒಳ್ಳೇದಾಗ್ತಾ ಇದೆ. ನಾವ್ ಇಂಥದ್ ಬೇಕು ಅಂತ ಹೇಳಿ ಈಗ ಮನೆ ಕಟ್ಬೇಕು ಅಂತ ಬಂದ್ವಿ, ಮನೆ ಕಟ್ತಾ ಇದೀವಿ. ಎಲ್ಲಾ ಕೆಲಸಗಳು ನಮ್ಗೆ ಯಾವ್ದೇ ಒಂದು ಹಣಕಾಸಿಂದಾಗಿರ್ಬೋದು, ವ್ಯವಹಾರಗಳದಾಗಿರ್ಬೋದು, ಎಲ್ಲದರಲ್ಲೂ ಪ್ರತಿಯೊಂದರಲ್ಲೂ ಒಳ್ಳೇದಾಗ್ತಾ ಇದೆ.
ಎಲ್ಲ ರೀತಿ ಪ್ರಶ್ನೆಗಳನ್ನ ಕೇಳ್ಬೋದು. ನಂದು ಮದುವೆ ಡಿಲೇ ಆಗ್ತಾ ಇದೆ, ಕಾರಣ ಏನು? ಮಕ್ಕಳಾಗ್ತಾ ಇಲ್ಲ, ಕಾರಣ ಏನು? ಅದನ್ನೆಲ್ಲ ಸ್ವಲ್ಪ ಅನುಭವ ಇರೋ ಅಂತಾರಾದ್ರೆ ಬಿಡಿಸಿ ಬಿಡಿಸಿ ಕೇಳ್ತಾರೆ. ಇವರಿಗೆ ಹೆಚ್ಚಿಗೆ ಭಕ್ತಾದಿಗಳಿರೋದು ತಿಪಟೂರು ತಾಲೂಕು. ಈ ಏನು ಮಠ ಇದೆ ಕೆರಗೋಡಿ ರಂಗಾಪುರ, ಕೆರಗೋಡಿ ಅರ್ಧ ಊರು ಇಲ್ಲಿ ಗೊತ್ತು, ಎಲ್ಲ ವೀರಶೈವರು. ಆಮೇಲೆ ರಂಗಾಪುರ ಅಲ್ಲಿ ಅರ್ಧ ಊರು, ಅರ್ಧ ಏನೋ ಹೆಚ್ಚು ಕಮ್ಮಿ ರಂಗಾಪುರ ಅಂತ ಅಂದ್ರೆ ಪೂರ್ತಿ ಇಲ್ಲಿಗೆ ಹೋಗ್ತದೆ. ಆ ಪಕ್ಕ ಒಗನ್ಘಟ್ಟ ಅಂತ ಆ ಊರಿನರೆಲ್ಲ ಹೋಗ್ತದೆ, ಎಲ್ಲ ವೀರಶೈವರ ಗ್ರಾಮಗಳು. KR Nagar Mahesh JDS ಅವರ ಸಹಚರರು ಬಂದು ಗುಂಡಲ್ಲಿ ಕೇಳ್ಕೊಂಡು ಹೋಗಿದ್ರು. ಅದು ಬಲಗಡೆಗೆ ಆಯಿತು ಗೆಲ್ತಾರೆ ಅಂತ. ಅವತ್ತಿನ ದಿವಸ ಗೆದ್ರು. ಆಮೇಲೆ ಮತ್ತೆ ಮಹೇಶ್ ಅವರೇ ಬಂದಿದ್ರು. ಬಂದ್ಬಿಟ್ಟು ದೇವಸ್ಥಾನ ಕನ್ಸ್ಟ್ರಕ್ಷನ್ ಆಗ್ತಾ ಇತ್ತು, ಏನೋ ಅವ್ರ ಕೈಲಾರ್ದಿಂದ ಆರ್ಥಿಕ ಸಹಾಯ ಮಾಡಿದ್ರು, ಹೋದ್ರು ಅವ್ರನ್ನ. ಆಮೇಲೆ ಮತ್ತೆ ಈ ಕಾಂಗ್ರೆಸ್ನಿಂದ 18 ಜನನ 19 ಜನ MLAಗಳು ವಲಸೆ ಹೋಗಿ ಒಂದು BJP
ಮೈತ್ರಿ ಸರ್ಕಾರದಲ್ಲಿ
ಯಡಿಯೂರಪ್ಪನವ್ರ ಸರ್ಕಾರ ಮಾಡಿದ್ರಲ್ಲ, ಅವರೆಲ್ಲ ಮತ್ತೆ ಬೈ ಎಲೆಕ್ಷನ್ ಅಲ್ಲಿ ಗೆಲ್ಬೇಕಲ್ಲ.
ಹೌದೌದು.
ಅವಾಗ ರಾಣಿಬೆನ್ನೂರು MLA Shankar ಅಂತ ಇದ್ರು, ಅವರು ಸಹಿತ ಕಾಂಗ್ರೆಸ್ ಇಂದ ಬಿಜೆಪಿಗೆ ಬಂದಿದ್ರು.
ಹೌದು.
ಆದ್ರೆ ಬೈ ಎಲೆಕ್ಷನ್ ನಲ್ಲಿ ಅವ್ರಿಗೆ ಟಿಕೆಟ್ ಕೊಡ್ಲಿಲ್ಲ.
ಬೇರೆ ಯಾರೋ ಒಬ್ರು ಯುವಕರಿಗೆ ಕೊಟ್ಟರು ಅಲ್ಲಿ. ಅವ್ರ ಹೆಸರು ನನಗೆ ಸರಿಯಾಗಿ ಜ್ಞಾಪಕ ಬರ್ತಾ ಇಲ್ಲ. ಅವರ ತಾಯಿ, ಅವ್ರ ಹೆಂಡತಿ ಅಲ್ಲಿ ಅವ್ರಿಗೆ ಟಿಕೆಟ್ ಡಿಕ್ಲೇರ್ಡ್ ಆದ್ಮೇಲೆ ಅವ್ರ ಫ್ಯಾಮಿಲಿಯವರೆಲ್ಲ ಬಂದು ಗುಂಡಲ್ಲಿ ಕೇಳ್ಕೊಂಡು ಹೋಗಿದ್ರು. ಅವ್ರಿಗೂ ಸಹಿತ ಬಲಗಡೆಗಾಗಿತ್ತು. ಅವ್ರು ಗೆದ್ರು. ಗೆದ್ದ ಒಂದು ತಿಂಗಳು ತುಂಬೋದ್ರೊಳಗೆ ಅವರು MLA ಅವ್ರನ್ನ ಕರ್ಕೊಂಡು ತಾಯಿ, ಗಂಡ, ಹೆಂಡತಿ, ಮಕ್ಕಳು, ಅವ್ರ MLA ಅವರು ಎಲ್ಲ ಬಂದು ಒಂದ್ ದಿವಸ ಇಲ್ಲಿ ಸೇವೆ ಮಾಡ್ಕೊಂಡು ಹೋದ್ರು. ಅವರೊಬ್ರು. ಹೀಗೆ ಸುಮಾರು ಇನ್ನು ಇಲ್ಲಿ ಲೋಕಲ್ನವರಂತೂ ಎಲೆಕ್ಷನ್ ಡೇಟ್ ಅನೌನ್ಸ್ ಆಯ್ತು ಅಂತ ಅಂದ್ರೆ ನಮ್ಮ hassan ಜಿಲ್ಲೆ MLAಗಳಿರ್ಬೋದು, MPಗಳಿರ್ಬೋದು, ಪ್ರತಿಯೊಬ್ರು ಬಂದು ಇಲ್ಲಿ ಕೇಳ್ಕೊಂಡು ಹೋಗ್ತಾರೆ, ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಇನ್ನು ರಾಜಕೀಯ ಆಮೇಲೆ ತಿಪಟೂರು MLA Nagesh ಅಣ್ಣ ಅವರು BJP last period ಅಲ್ಲಿ MLA ಆಗಿದ್ರು.
BJP.
ಅವರಂತೂ ಸುಮಾರು ಸಲ ಬರ್ತಾ ಇರ್ತಾರೆ ಇಲ್ಲಿ.
ಬೆಂಗಳೂರು ಇಂದ ಬಂದಿರೋದು, ಇದು ಎರಡನೇ ಸಲ ಬರ್ತಿರೋದು. ಇದು hassan ನಿಂದ ಒಂದು 53 ಕಿಲೋಮೀಟರ್ ಆಗುತ್ತೆ, chikkonahally ಅಂತಿದೆ. ಗುಡ್ಡದ ರಂಗನಾಥ ಸ್ವಾಮಿ ದೇವಸ್ಥಾನ ಮತ್ತು ಗುಡ್ಡದ ರಂಗನಾಥ ಸ್ವಾಮಿ ಸಮೇತ ಪದ್ಮನಾಭ ಸ್ವಾಮಿನೂ ಇದ್ದಾರೆ ಇಲ್ಲಿ. ಸೊ ಪವರ್ಫುಲ್ ಕ್ಷೇತ್ರ, ಏನು ಅಂದ್ಕೊಂಡಿರೋ ಅದು ಈಡೇರುತ್ತೆ.
ಆ ಕಲ್ಲು ತಿರುಗುತ್ತಲ್ಲ, ಅದ್ರ ಬಗ್ಗೆ ಹೇಳೋದಾದ್ರೆ?
ಅಲ್ಲಿ ನಮ್ಗೆ ಭಾಳ ಆಶ್ಚರ್ಯ ಆಯಿತು ಆ್ಯಂಡ್ ಒಂಥರ ವಿಸ್ಮಯ ಅಂತಲೇ ಹೇಳ್ಬೋದು. ನೀವೇನು ಅಂದ್ಕೊಂಡು ಕೇಳ್ತೀರಾ ಅದು ಪ್ರಸಾದ ಕೊಡಬೇಕಾಗುತ್ತೆ ಅನ್ನೋದಾದರೆ ಬಲಕ್ಕೆ ತಿರುಗುತ್ತೆ, ಇಲ್ಲ ಅಂದರೆ ಆಗಲ್ಲ ನಿಧಾನ ಆಗುತ್ತೆ ಅಂದರೆ ಎಡಕ್ಕೆ ತಿರುಗುತ್ತೆ.
ಆಮೇಲೆ ಇವರ ಒಂದು ದಿವ್ಯ ಶಕ್ತಿ, ಪ್ರಶ್ನೆ ಕೇಳೋದು ಅವೆಲ್ಲ ಸಪರೇಟ್ ಆಯ್ತು. ಇಲ್ಲಿ ಸರ್ಪದ ಕಾವಲಿದೆ ಅನ್ನೋ ಒಂದು ಪ್ರತೀತಿ ಇದೆ. ಈಗ ಈ ರಂಗನಾಥ ಸ್ವಾಮಿ ದೇವಸ್ಥಾನ ಏನಿದೆ ಅದರ ಹಿಂಭಾಗದಲ್ಲಿ ಒಂದು ಬಂಡೆ ಇದೆ. ಅದರಲ್ಲಿ ಆ ಶಕ್ತಿ ಇಲ್ಲ ಅಂತ ಅಂದ್ರೆ ಆ ದೇವಸ್ಥಾನ ನಾವು ಕಟ್ಟಬೇಕಾದ್ರೆ ಆ ಬಂಡೆನ ಎಲ್ಲ ತೆಗ್ಸಿ ಫೀಲ್ಡ್ ಮಾಡ್ಬೋದಿತ್ತು. ಆದ್ರೆ ಅಲ್ಲಿ ಎಲ್ಲ ಈ ದೇವಸ್ಥಾನ ಕೆಲಸ ಕಾರ್ಯ ಮಾಡ್ಬೇಕಾದ್ರೆ ನಾವು ಸಹಿತ ನೋಡಿದ್ವಿ ಕಣ್ಣಿಂದ, ಅಲ್ಲಿ ಸರ್ಪ ಇದೆ. ಅದೇ ಅಲ್ಲಿರೋದೊಂದು ಸುಮಾರು ಜನಕ್ಕೆ ಅದು ಏನು ಮರ ಅಂತಾನೆ ಗೊತ್ತಿಲ್ಲ. ಅದು ಫಣಿ ಆಲದ ಮರ ಅಂತ. ಈ ದೇವಸ್ಥಾನದ ಹಿಂಭಾಗ ಬಂಡೆ ಒಳಗಿದೆಯಲ್ಲ, ಫಣಿ ಅಂತ ಅಂದ್ರೆ ಸರ್ಪ, ಸರ್ಪ ಆಲದ ಮರ ಅಂತ.
ಹೌದೌದು.
ಅಲ್ಲಿ ಕೆಲಸ ಮಾಡ್ಬೇಕಾದ್ರೆ ಸುಮಾರು ಸಲ ನಮ್ಗೆ ಅಲ್ಲಿ ಕಾಣಿಸ್ಕೊಂಡಿದ್ರಿಂದ ಈ ಬಂಡೆನ ತೆಗಿಯೋದು ಬೇಡ ಕಣಪ್ಪ, ಇದನ್ನ ಹಂಗೆ ನ್ಯಾಚುರಲ್ ಆಗಿ ಮಾಮೂಲಿಯಾಗಿ ಉಳ್ಕೊಳ್ಳಿ ಅಂತ ಹೇಳಿ ಉಳಿಸ್ತೋದ. ಆಮೇಲೆ ಅದನ್ನೇನು ಸುಮ್ಮನೆ ತೆಗಿಯೋದು ಬೇಕಾಗಿರ್ಲಿಲ್ಲ. ಯಾರ್ಯಾರೋ ಈ ಕೆಲವರು ಏನು ಗಣಿ ಉದ್ಯಮಗಳು ಅಂತ ಇರ್ತಾರೆ, ಅವ್ರು ಬಂದು ಆ ಬಂಡೆನ ನಾವು ಕ್ಲಿಯರ್ ಮಾಡ್ಕೊಡ್ತೀವಿ, ನಾವು ತಗೋತೀವಿ ಬಂಡೆನ, ನಿಮಗೆ ದೇವಸ್ಥಾನಕ್ಕೆ ಎಷ್ಟು ದುಡ್ಡು ಬೇಕೋ ನಾವು ಕೊಡ್ತೀವಿ ಅಂತ ಬಂದರು. ದುಡ್ಡು ಒಬ್ರು ಇಬ್ರ ಹತ್ರ ದುಡ್ಡು ಎತ್ಕೊಂಡ್ರೆ ಅದು ದೇವಸ್ಥಾನ ಅಲ್ಲ.
20 ರೂಪಾಯಿ 10 ರೂಪಾಯಿ ಸಹಿತ ಒಂದು ಹಳ್ಳಿಗೆ ನಾವು ದುಡ್ಡು ಎತ್ತಕ್ಕೆ ಹೋದಾಗ ಅದು ಯಾವುದೋ ಒಂದು ಅಜ್ಜಿ ಯಾವ ಊರವರು ಅಂತ ಕೇಳಿದ್ವಿ ಅಂತ. chikkonahally Ranganatha ಸ್ವಾಮಿಯವರು ದೇವಸ್ಥಾನ ಮಾಡ್ತಾವ್ರಲ್ಲ, ಅದಕ್ಕೆ ದುಡ್ಡು ಎತ್ತಕ್ಕೆ ಬಂದವ್ರೆ ಅಂತ. ಆ ಅಮ್ಮ ನಡೆಯೋದೇ ಕಷ್ಟ, ಏ ತಡಿ ತಡಿ ನಾನು ಕೊಡ್ತೀನಿ ಅಂದ್ಬಿಟ್ಟು ಇಲ್ಲೆಲ್ಲೋ ಅಷ್ಟು ದೂರದಲ್ಲಿ ಹೋಗ್ತಾ ಇದ್ದಳು. ಬಂದು ಒಳಗೇರಳ್ಳಿಗೆ ಇದು ಘಟನೆ ನಡೆದಿದ್ದು. ಕಡ್ಡಿ ಪುಡಿ ಚೀಲ ಅಂತ ಮಡಿಕತ್ತಾರ ಅವ್ರು, ಅದ್ರೊಳಗ್ಲಿಂದ 20 ರೂಪಾಯಿ ತೆಗೆದುಕೊಟ್ಟು ಆ ಥರದಲ್ಲಿ ದೇವಸ್ಥಾನ ಆಗಿರೋದು ಇದು.
ಹ್ಮ್ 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 ಹ್ಮ್
ಲಕ್ಷ ಕೊಟ್ಟಿರೋರು ಇರ್ಬೋದು, 10 ರೂಪಾಯಿ ಕೊಟ್ಟಿರೋರು ಇದ್ದಾರೆ, ಆ ಎಮ್ಮಂದು ಸೇರಿದೆ ಹಂಗೆ. ಆಮೇಲೆ ಇಲ್ಲಿ ಸುತ್ತಮುತ್ತ ಒಳ್ಳೆ ಖನಿಜ ಸಂಪತ್ತಿದೆ. ಈ ಗುಡ್ಡನೇ ಫುಲ್ ಇದು ಮಾಡಿದ್ರೆ, ಬೆಟ್ಟನೇ ಇಲ್ದದ ರೀತಿ ಮಾಡಿದ್ರೆ ಅದು ಎಷ್ಟು ಸಾವಿರ ಕೋಟಿ ಆಗುತ್ತೆ.
ಹ್ಮ್.
ಆ ಥರ ಖನಿಜ ಸಂಪತ್ತಿದೆ. ಆಮೇಲೆ ಆ ಥರ
ಅದನ್ನ ಕಾಯ್ತಾ ಇರೋದೇ ನಾಗಸರ್ಪ.
ಸರ್ಪ. ಆಮೇಲೆ ಇಲ್ಲಿ ಆ ಥರ ಕೆಲಸಗಳು ಗಣಿ ಉದ್ಯಮ ಶುರು ಮಾಡ್ತು ಅಂತ ಅಂದ್ರೆ ಏನಾರು ಒಂದು ಪ್ರಾಬ್ಲಮ್ಮು, ಯಾವ ಹೊಸ ಮಿಷಿನರಿ ತಂದು ಮಾಡಿದ್ರು ಬಂದು ಸ್ಟಾರ್ಟ್ ಮಾಡೋರು ಸ್ವಲ್ಪ ಇವತ್ತೊಂದು ದಿವಸ ಏನೋ ಒಂದಿಷ್ಟು ಆಗೋದು, ನಾಳೆ ದಿವಸಕ್ಕೆ ಏನಾರು ಒಂದು ಕಂಪ್ಲೇಂಟು. ಆಮೇಲೆ ಆ ಗಣಿ ಉದ್ಯಮ ಬಂದಾಗ ನಮ್ಮ ಹಬ್ಬನಹಳ್ಳಿ ಚೆನ್ನೇಗೌಡರು ಅಂತ ಪತ್ರಕರ್ತರಿದ್ದಾರೆ, ಅವ್ರ ನೇತೃತ್ವದಲ್ಲಿ ಸುತ್ತಮುತ್ತ ಹಳ್ಳಿಯವರೆಲ್ಲ ಸೇರಿ ಇಲ್ಲಿ ಪ್ರತಿಭಟನೆ ಎಲ್ಲ ಮಾಡಿದ್ವು ನಾವು ಅರ್ಚಕರುಗಳು ಸಹಿತವಾಗಿ. ಈ ತರ ಈ ಬೆಟ್ಟದ ದಡದೆಲ್ಲ ಬ್ಲಾಸ್ಟ್ ಮಾಡೋದು ಅವೆಲ್ಲ ಮಾಡಬೇಡಿ, ದೇವಸ್ಥಾನಕ್ಕೆ ಇದಾಗುತ್ತೆ ಹಾಗೆ ಹೀಗೆ. ಆಮೇಲೆ ರೆವಿನ್ಯೂ ಇಲಾಖೆಯಿಂದ ಒಂದು ಗಡಿ ಫಿಕ್ಸ್ ಮಾಡಿದ್ರು, ಇಷ್ಟಾಗಲ ಬಿಟ್ಟು ಹೊರಗಡೆಗೆ ಅದು ಏನು ಮಾಡೋಕ್ಕಾಗಲ್ಲ, ರಾಜಕೀಯ ಒತ್ತಡ ಇವತ್ತು ಊರಲ್ಲಿ ಗಣಿ ಉದ್ಯಮ ಅಂತ ಅಂದ್ರೆ ಅದೊಂದು ದೊಡ್ಡದು, ಅದ್ರ ಬಗ್ಗೆ ನಾವು ಹೆಚ್ಚಿಗೆ ಮಾತಾಡಕ್ ಹೋದ್ರೆ ಎಲ್ಲೆಲ್ಲಿಗೆ ಹೋಗ್ತದೆ.
ಹೌದೌದು.
ಆ ಥರ ಅಡಚಣೆಗಳು ಹಿಂದೆ ಎಲ್ಲ ಯಾವ ಥರ ಇತ್ತು ಅಂದ್ರೆ, ಬೆಣ್ಣೆ ಕಡಿದ್ರೆ ಬೆಣ್ಣೆ ತೂಕ ಹಾಕಾರಲ್ಲ, ತೂಕ ಹಾಕಕ್ಕೆ ಇಲ್ಲಿ ಕರಿಕಲ್ಲು ಏನು ಇಷ್ಟು ಗಾತ್ರ ಎಂಥದೋ ಕಲ್ಲು ಮಡಿಕೊಳ್ಳೋದು, ಇಷ್ಟು ಗಾತ್ರ ಒಂದು ಕರಿಕಲ್ಲು ದುಂಡಾಗ ಒಳ್ಳೆ ಚೆನ್ನಾಗಿ ಲಕ್ಷಣವಾದ ಸಿಗ್ತವೆ ಇಲ್ಲಿ.
ಹೌದೌದೌದು, ಸಿಗ್ತವೆ. ಹೌದು, ನೋಡ್ದೆ ಅಲ್ಲಿ.
ಆ ಥರದ ಕಲ್ಲುಗಳು ತಗೊಂಡು ಹೋಗಾರಂತೆ.
ಹಾ ಹಾ ಹಾ.
ತಗೊಂಡು ಹೋದರು ವಾಪಸ್ ಕೊಟ್ಟು ದೇವಸ್ಥಾನಕ್ಕೆ ತಂದು
ಹ್ಮ್ ಹ್ಮ್ ಹ್ಮ್.
ಅದನ್ನ ತಗೊಂಡೋಗಿ ತೂಕ ಒಂದ್ ದಿವಸ ಎರಡು ದಿವಸ ಮಾಡೋರು, ಇನ್ನೊಂದ್ ದಿವ್ಸಕ್ಕೆ ಆ ಎಮ್ಮೆನೋ ಹಸುನೋ ರಕ್ತ ಕರಿಯಕ್ ಶುರು ಮಾಡೋದಂತೆ. ಆಮೇಲೆ ಅವ್ರಿಗೆ ಅಲ್ಲಿಂದ ಕಲ್ಲು ತಂದಿರೋದು, ಅದರಿಂದ ಆ ಥರ ಆಗ್ತಾ ಇದೆ ಅಂದ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು ಕ್ಷಮೆ ಕೇಳ್ಕೊಂಡು ದೇವ್ರ ಹತ್ರ ಆ ಕಲ್ಲನ್ನ ಇಲ್ಲೇ ಹಾಕ್ಬಿಟ್ಟು ವಾಪಸ್ ಹೋಗೋರು. ಆಮೇಲೆ ಕ್ಲೀನಾಗಿ ಹಾಲು ಕೊಡೋದಂತ.
ಇಲ್ಲಿ ಶಕ್ತಿನೇ ಇಲ್ಲ ಅನ್ನೋದಾಗಿದ್ದಿದ್ರೆ ಇಲ್ಲಿ ಸಾವಿರಾರು ಕೋಟಿ ಇರೋ ಒಂದು ಗಣಿನ ಇವತ್ತಿನ ನಮ್ಮ ಮಾನವ ಜೀವಿಗಳು ಬಿಡ್ತಿದ್ರು, ಯಾವುದೇ ಕಾರಣಕ್ಕೂ ಬಿಡ್ತಿರ್ಲಿಲ್ಲ.
ಈಗ ಬಿಡ್ತಿದ್ರ ಎಷ್ಟು ಶತಮಾನಗಳಿಂದ ಈ ಗಣಿ ಉದ್ಯಮ ಅನ್ನೋದು ಸ್ಟಾರ್ಟ್ ಆಗಿ ಎಷ್ಟು ವರ್ಷಗಳಾಗಿದೆ.
ಹೌದೌದು.
ಅದ್ರಲ್ಲಿ ಎಲ್ಲೋ ತಗಡೂರು ಕ್ರೊಮೈಟ್ ಗಣಿ ಅಂತ ಇಲ್ಲಿಂದ 4 ಕಿಲೋಮೀಟರ್ ಆಗುತ್ತೆ, ಅಲ್ಲೊಂದಿಷ್ಟು ಮಾಡಿದ್ರು.
ಹಾ.
ಇಲ್ಲೂ ಎಲ್ಲ ಅದು ನಡೀತಾ ಇದ್ದಾಗ್ಲೇನೆ ಬರೀ ಮೇಲ್ಮೈಲಿರೋ ಅಂಥದನ್ನ ಅಲ್ಲಲ್ಲೇ ಅಲ್ಲಲ್ಲೇ ಲಾಟ್ ಹಾಕಿ ಯಾವುದೋ ಬುಂಗೆ ಟೆಂಡರ್ ಕೊಟ್ಟು ಇದು ಮಾಡಿ ಮೇಲ್ಗಡೆ ತೆಗೆದ್ರು. ಬ್ಲಾಸ್ಟ್ ಮಾಡಿ ತೆಗಿಯಕ್ಕೆ ಹೋದಾಗಂತೂ ಅವ್ರಿಗೆ ತೊಂದರೆಗಳಾಗಿರೋದು ನಿಜ. ಒಂದೊಂದೇ ದಿವಸ ಹೊಸ ಹೊಸ ಟೈರ್ಗಳು ಬಸ್ಟ್ ಆಗಿರೋದು ನಿಜ, ಲಾರಿಗಳು.
ಆ ಥರ ಎಲ್ಲ ಬಹಳ ಅಡಚಣೆಗಳು ಆಗಿದ್ದಾವೆ. ಅದೊಂದು ಇಲ್ಲಿನ ಇವರ ಶಕ್ತಿ. ಈಗ ಈ ಸೈಡಲ್ಲೂ ಏನೋ ಒಂದು ರಿಸರ್ಚ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಅದು ಏನು ಗಡಿ ಫಿಕ್ಸ್ ಮಾಡಿದ್ದಾರೆ, ಇಷ್ಟು ಒಳಗೆ ಮಾಡಂಗಿಲ್ಲ ಅಂತ.
ಹೌದು.
ಅದರಿಂದ ಆಚೆಗೆ ಅಲ್ಲಿ ಅವ್ರಿಗೆ ಅದು ಏನು ರಿಸಲ್ಟ್ ಸಿಗುತ್ತೋ, ಅದು ಯಾವಾಗ ಶುರು ಮಾಡ್ತಾರೋ, ಅದು ಮತ್ತೆ ಏನು ಗಲಾಟೆ ಆಗುತ್ತೋ ಗೊತ್ತಿಲ್ಲ, ಅವ್ರಿಗೇನು ತೊಂದರೆಗಳಾಗುತ್ತೆ.
ಹ್ಮ್.
ಈ ಥರದಲ್ಲಿ ಒಂದು ಕಲ್ಲು ತಗೊಂಡು ಬೆಣ್ಣೆ ತೂಗಕ್ಕೆ ತಗೊಂಡೋಗಿ ಕಲ್ಲು ತಗೊಂಡು ಹೋಗಿದ್ಕೇನೆ ಹಸುಗೆ ಆ ಥರ ಆಯ್ತು ಅಂತ ಅಂದ್ರೆ, ಇನ್ನು ಇಡೀ ಸಂಪತ್ತನ್ನು ದೋಚಕ್ ಬಂದ್ರೆ ಏನಾಗ್ಬೋದು?
ಭಗವಂತ ಬಿಡಲ್ಲ ಯಾವತ್ತು.
ಬಿಡಲ್ಲ. ಅಲ್ಲಿ ನಾಗರ ಕಲ್ಲುಗಳು ಪ್ರತಿಷ್ಠಾಪನೆ ಮಾಡಿದೀವಲ್ಲ, ಅವುಗಳೇ ಸಾಕ್ಷಿ. ಸಕ್ಸಸ್ ಆದರೆ ಬಂದು ಆ ಕಲ್ಲುಗಳನ್ನು ಸ್ಥಾಪನೆ ಮಾಡೋದು. ಕೇಳ್ಕೊಂಡು ಹೋಗಿರ್ತಾರೆ, ನನಗಾದ್ರೆ ಇಲ್ಲೊಂದು ಶಿಲೆ ಸ್ಥಾಪನೆ ಮಾಡಿಬಿಟ್ಟು ಪೂಜೆ ಮಾಡಿಸ್ಕೊಂಡು ಹೋಗ್ತೀನಿ ಅಂತ. ಆಶ್ಲೇಷ ಬಲಿ ಇರ್ಬೋದು, ಸರ್ಪ ಸಂಸ್ಕಾರ ಹೋಮಗಳಿರ್ಬೋದು, ಅದನ್ನು ನಾವು ಗುಂಡಲ್ಲಿ ಕೇಳ್ಬಿಡಿ ಅಂತ ಹೇಳ್ತೀವಿ.
ಹ್ಮ್ ಹ್ಮ್.
ಗುಂಡಲ್ಲಿ ಕೂತ್ ಕೇಳಿ, ನೀವು ಯಾವ್ದಾದ್ರು ಶಿವನ ದೇವಸ್ಥಾನದಲ್ಲಿ ಮಾಡಿಸಿ ನಿಮಗೆ ಒಳ್ಳೇದಾಗುತ್ತೆ ಅನ್ನೋ ಹಂಗಿದ್ರೆ ಎಡಕ್ ಕೊಡು, ಇಲ್ಲ ನಮ್ಮ ಸನ್ನಿಧಿಲೇ ಮಾಡಿಸು, ನಾನು ನಿಮ್ಗೆ ಫಲ ಕೊಡ್ತೀನಿ ಅನ್ನೋ ಹಂಗಿದ್ರೆ ಬಲಕ್ಕೆ ಕೊಡು ಅಂತ ಕೂತ್ ಕೇಳಿ, ಗುಂಡಲ್ಲಿ ಬಲಕ್ಕಾದ್ರೆ ನಾವು ಮಾಡ್ಕೊಡ್ತೀವಿ, ದೇವ್ರ ಅಪ್ಪಣೆ ಕೊಟ್ರೆ ಅಂತೀವಿ ಹೇಳ್ತಾರೆ. ಹಾಗಾಗಿ ಕೆಲವು ಅಂತ ಶಾಂತಿಗಳನ್ನ ಇಲ್ಲೆಲ್ಲ ಮಾಡಿದ್ವಿ.
ನಾನು ಬರೋಕ್ಕಿಡ್ದು ಒಂದೊಂದೂವರೆ ವರ್ಷ ಆಯಿತು. ಪರವಾಗಿಲ್ಲ, ನನ್ನ ಅನಿಸಿಕೆ ಪ್ರಕಾರ ಇಲ್ಲಿ ನಾನು ಅಂದ್ಕೊಂಡಿದ್ದು ಎಲ್ಲ ತುಂಬ ನೆರವೇರಿದೆ. ಮನೆ ಬಗ್ಗೆ ಏನೋ ಕೇಳಿದ್ದೆ, ಅದು ಆಗಿದೆ. ಮತ್ತು ಏನಾದರೂ ಬೇಕು ವಿಶೇಷ ಅಂದರೆ ಇಲ್ಲಿ ಒಂದು ಕಲ್ಲಿದೆ. ಆ ಕಲ್ಲಿನ ವಿಶೇಷ ಅಂದರೆ ನಾವೇನು ಅಂದ್ಕೊಂಡು ಕುತ್ಕೋತೀವಿ ಅದ್ರ ಬಗ್ಗೆ ನೀವು ಇದು ಮಾಡ್ಕೋಬೋದು. ಮತ್ತು ಅದು ನಾವು ಏನು ಅಂದ್ಕೊಂತೀವಿ ಅದು ಚೆನ್ನಾಗಿ ನಿಮಗೆ ರೈಟ್ ಆ್ಯಂಡ್ ಲೆಫ್ಟ್ ಅಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗಿ ಇದು ಮಾಡುತ್ತೆ. ನಿಮಗೆ ಬೇಗ ಕೆಲಸ ಆಗುತ್ತೆ ಅಂದರೆ ಬೇಗ ರೊಟೇಷನ್ ಆಗುತ್ತೆ, ಇಲ್ಲ ಲೇಟ್ ಆಗುತ್ತೆ ಅಂದರೆ ಲೇಟಾಗಿ ಆಗುತ್ತೆ, ಇಲ್ಲಾಂದರೆ ರೈಟು ಲೆಫ್ಟು ಅಂತ ತೋರಿಸುತ್ತೆ. ಪರವಾಗಿಲ್ಲ, ತುಂಬ ಚೆನ್ನಾಗಿದೆ. ನಮ್ಮ ಕೆಲಸಗಳೆಲ್ಲ ಸಕ್ಸಸ್ ಆಗಿದ್ದಾವೆ.
ನಾವು ಮನೆ ಕಟ್ಟಬೇಕು ಅಂತ ಅನ್ಕೊಂಡು ಕೇಳ್ಕೊಂಡಿದ್ದು, ಆದರೆ ಇಲ್ಲ ಈಗ ಸೈಟ್ ತಗೊಂಡು ಮನೆ ಕಟ್ಟಬೇಕು ಅನ್ಕೊಂಡಿದ್ದು, ಅದು ಕಟ್ಟಿರೋ ಮನೆನೇ ನಾವು ತಗೊಂಡು ಒಟ್ಟು ಹೆಂಗ ಆಗೊಂದು ಮನೆಗೂ ಮನೆ ಮಾಡ್ಕೋಬೇಕು ಅನ್ನೋ ಒಂದು ಇದಿತ್ತು, ಕನಸಿತ್ತು. ನನ್ ಕೇಳ್ಕೊಂಡು ಅದು ಆಗಿದೆ ನಮಗೆ. ಮನೆದು ಮನೆ ಆಗಬೇಕು ಅಂದ್ಕೊಂಡಿದ್ದು ಆಗಿದೆ. ನಾವು ಬಂದು ಹಿಂಗೆ ನಮ್ಮ ಅಣ್ಣವ್ರು ಹೇಳಿದ್ರು, ಹಿಂಗೆ ದೇವಸ್ಥಾನ ಹಿಂಗೆ ಬಂದರೆ ಹಿಂಗೆ ಆಗುತ್ತೆ, ಚೆನ್ನಾಗಾಗುತ್ತೆ, ಎಲ್ಲ ಒಳ್ಳೇದಾಗುತ್ತೆ ಅಂತ ನಮ್ಮ ಅಣ್ಣವ್ರು ಹೇಳಿದ್ರು. ಹಂಗಾಗಿ ಅವ್ರ ಜೊತೆ ಬಂದಿದ್ವಿ. ಅವ್ರ ಜೊತೆ ಬಂದಾಗ ಎಲ್ಲ ಕೇಳ್ಕೊಂಡು ಹೋದಾಗ ಒಂದು ತಿಂಗಳೊಳಗೆ ನಮಗೂ ಅನ್ಕೊಂಡಿದ್ದು ಆಗಿದೆ.
ಆಮೇಲೆ ಇದು ಸುಮಾರು 2800 ಎಕರೆನ ಏನೋ ಇದೆಯಂತೆ ಟೋಟಲ್ಲಿ.
2800 ಎಕರೆ.
ಅಮೃತ್ ಮಹಲ್ ಕಾವಲ್ ಅಂತ ಮಹಾರಾಜರ ಕಾಲದಲ್ಲಿ ಬಿಟ್ಟಿರೋದು.
ಇದು ಅಂದಾಗಿ ಈ ಸ್ಥಳ ಇರೋದು hassan ಜಿಲ್ಲೆ channarayapatna taluk bagur Hubli. ಬಾಗೂರಿಂದ 10 ಕಿಲೋಮೀಟರ್ ಆಗುತ್ತೆ. ಸುತ್ತ 2800 ಎಕರೆ ಜಮೀನಿರುವ ಒಂದು ಗಣಿ ಇರೋ ಒಂದು ಜಾಗದಲ್ಲಿ ಬೆಟ್ಟದ ಮೇಲೆ ಬೆಟ್ಟದ ರಂಗನ ಸ್ವಾಮಿ ಗುಡ್ಡ ಅಂತ ಒಂದು ಪ್ರಸಿದ್ಧವಾಗಿರೋ ಒಂದು ದೇವಸ್ಥಾನ. ನೀವು ನಿಮ್ಮ ಮನೆಯವರು ನಿಮ್ಮ ಫ್ರೆಂಡ್ಸ್ ಎಲ್ಲ ಬನ್ನಿ ದೇವಸ್ಥಾನಕ್ಕೆ. ಇಲ್ಲಿಗೆ ಬಂದು ಇಲ್ಲಿನ ದೇವರ ಒಂದು ಪವಾಡನ ನೀವು ಒಮ್ಮೆ ನೋಡಿ.
ಇಲ್ಲಿ ರಂಗನಾಥ ಸ್ವಾಮಿ ದೇವಸ್ಥಾನದಿಂದ ಒಳ್ಳೇದಾಗಿದೆ, ಹಂಗಾಗಿ ಇಲ್ಲಿ ಅಭಿಷೇಕ ಎಲ್ಲ ಮಾಡ್ತಾ ಇದ್ದಾರೆ.
ಇಲ್ಲಿ ನಮಗೆ ಯಾವುದೋ ಒಂದು ಕಾಯಿಲೆ ಕಾಸಲ್ಲಿದ್ರು ಇಲ್ಲಿ ಎಲ್ಲದಕ್ಕೂ ಒಪ್ಕೊಂಡು ಅವನು ಹೊಡ್ಕತ್ತಾನೆ.
ನನ್ನ ಹೆಸರು ರಂಗಸ್ವಾಮಿ ಅಂತ, ಕಲ್ಕೆರೆ. ನಾವು ತೋಟಗಾರಿಕೆ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಈ ದೇವಸ್ಥಾನಕ್ಕೆ ಬಂದಮೇಲೆ ನಮಗೆ ತುಂಬ ಒಳ್ಳೇದಾಗಿದೆ. ಈ ದೇವಸ್ಥಾನಕ್ಕೆ ಬರ್ತಕ್ಕಂಥರೆಲ್ಲರೂ ಇಲ್ಲೊಂದು ವಿಶೇಷ ಏನಪ್ಪಾ ಅಂದ್ರೆ ಒಂದು ಗುಂಡ್ಕಲ್ಲಿದೆ. ಆ ಕಲ್ ಮೇಲೆ ಕುತ್ಕೊಂಡ್ರೆ ಅದಕ್ಕೆ ಅದೇ ತಾನೇ ಕಲ್ಲು ತಿರುಗುತ್ತೆ. ನಾವು ಬೇಕು ಅನ್ಕೊಂಡ್ರೆ ಮನಸ್ಸಿಗೆ ಬಲ್ಲ ಕಡೆ ತಿರುಗಪ್ಪ ಅಂದ್ರೆ ಬಲ್ಲ ಕಡೆ, ಎಡಗಡೆ ತಿರುಗಪ್ಪ ಅಂದ್ರೆ ಎಡದ ಕಡೆಗೆ ತಿರುಗ್ತಾ ಇರುತ್ತೆ. ಅದು ಈ ಒಂದು ದೇವಸ್ಥಾನದ ವಿಶೇಷ. ಇಲ್ಲಿ ಬಂದರೆ ಯಾರು ಸಹ ನಮ್ಗೆ ಯಾವುದೇ ಕೆಲಸ ಆಗಿಲ್ಲ ಅಂತೇಳಿ ಅನ್ಕೊಂಡಿದ್ದ ಪ್ರಶ್ನೆನೇ ಇಲ್ಲ. ಇಲ್ಲಿ ಅವ್ರು ಬಂತು ಅಂದ್ರೆ ಅವರಿಗೆ ಒಂದು ಏನೋ ಒಂದು ವಿಶೇಷ ಇದೆ ಅಂತೇಳಿ ಅರ್ಥ.
ಇವರೇ ಶನಿ ಶನಿವಾರ ದಾಸೋಹಕ್ಕೆ ಅಭಿಷೇಕ ಮಾಡಿಸಿ ಅಂತ ಹೇಳಿ ಒಳ್ಳೇದಾಗಿದೆ. ಅದಕ್ಕೋಸ್ಕರ ಇವರು ದಾಸೋಹವನ್ನು ಅಭಿಷೇಕನ ಮಾಡಿಸ್ತಾ ಇದ್ದಾರೆ.
ಅಭಿಷೇಕನೂ ಮಾಡ್ತಾ ಇದ್ದೀವಿ. ಇಲ್ಲಿ ಅಮರಗಿರಿ ರಂಗನಾಥ ಸ್ವಾಮಿ ಅಂತ ಫೇಮಸ್ ಆದ ಪವಿತ್ರ ಸ್ಥಳ. ಇಲ್ಲಿ ಏನೇ ಒಂದು ಅರಿಕೆ ಮಾಡಿರುವೆ ಭಗವಂತ ಒಳ್ಳೇದು ಮಾಡ್ತಾನೆ. ಎಲ್ಲರೂ ನಂಬ್ಕೊಂಡಿದೀವಿ ನಮ್ಮ ಸುತ್ತ 16 ಹಳ್ಳಿವೆ. ಆದ್ದರಿಂದ ಎಲ್ಲರಿಗೂ ದೇವರು ಭಗವಂತ ಒಳ್ಳೇದು ಮಾಡಿದ್ದಾನೆ.